Please subscribe to our channel and do not forget to press the bell icon. చాలి <laughs> <laughs> ఆగమే కిరేసు బెల్సిరి ప్రాథమిక మొత్తం అనే బుడుకల్లి వస్త ముడుగళ్ళి సర్కారి ప్రశాణి ఎల్లా మూ కూడా ఈ నడివంత అత్యుత్తమ కార్యక్రమ ప్రయోజనం బాగా ఉత్తమీ పడతాన బాగా ఫలితాంశ బాగా ఉత్తమం కూడా ఈ అభినందనబో ಎಲ್ಲ ವಿಷಯಗಳ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಭಾಷೆ ಇರ್ಬೋದು ಹಿಂದಿ ಭಾಷೆ ಇರ್ಬೋದು ಗಣಿತ ಭಾಷೆ ಇರ್ಬೋದು ಹಾಗೆಯೇ ಕನ್ನಡ ಭಾಷೆ ಹಾಗೂ ನಡಿಕಲಿ ವಿಷಯಗಳ ತರಗತಿಗೆ ಸಂಬಂಧಪಟ್ಟಂಥ ಅನೇಕ ಪಠ್ಯದಲ್ಲಿರ್ತಕ್ಕಂಥ ಪದ್ಯಗಳನ್ನು ಅವರು ಈ ಸಿನಿಮಾ ಹಾಡುಗಳ ನಿಟ್ಟಿನಲ್ಲಿ ಚರ್ಚೆ ಮೇಲೆಗೊಳಿಸಿ ಮಕ್ಕಳಿಗೆ ಬಹುಬೇಗ ಮನ ಮುಟ್ಟುವಂಥ ರೀತಿಯಲ್ಲಿ ಮಾಡಿದ್ದಕ್ಕಾಗಿ ಅವರಿಗೆ ಅತ್ಯಂತ ಶುಭವಾಗಿರ್ತಕ್ಕಂಥ ಅಭಿನಯವನ್ನು ತಂದ್ತಾ ಇದ್ದೀವಿ ಹಾಗೆಯೇ ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರ ಇತ್ತೀಚಿನ ಮಕ್ಕಳಲ್ಲಿ ಬೆಳೆಯಬೇಕು ಅಂತಕ್ಕಂಥ ಉದ್ದೇಶದಿಂದ ಇಲಾಖೆ ವಿಜ್ಞಾನದಲ್ಲಿ ಒಂದು ವೈಚಾರಿಕತೆ ಇದೆ ಒಂದು ವಿಚಾರ ಇದೆ ಅಂತಕ್ಕಂಥದ್ದನ್ನು ಅನೇಕ ಪ್ರಯೋಗಗಳನ್ನು ಮಾಡೋದ್ರ ಮೂಲಕ ಅದರಲ್ಲಿ ಜನರು ನಮ್ಮನ್ನು ಹೇಗೆ ಮೋಸ ಮಾಡ್ತಾರೆ ಮತ್ತು ಆ ಮೋಸದಿಂದ ನಾವು ಯಾವ ರೀತಿ ವಂಚಿತರಾಗಬಾರ್ದು ಅಂತಕ್ಕಂಥ ಮುನ್ನೆಚ್ಚರಿಕೆಯನ್ನು ಮತ್ತು ಅನೇಕ ವಿಚಾರಗಳನ್ನು ಮಕ್ಕಳೊಂದಿಗೆ ಇಲ್ಲಿ ಅಭಿನಯ ಮಾಡೋದ್ರ ಮೂಲಕ ಹಾಡೋದ್ರ ಮೂಲಕ ಎಲ್ಲ ಮಕ್ಕಳಿತರನ್ನು ವಿಚಾರ ಅವರ ಓದಮತ್ತ ವ್ಯಾಸಂಗದಲ್ಲಿ ಕೂಡ ಅದ್ಭುತವಾಗಿರ್ತಕ್ಕಂಥ ಮಾರ್ಗದರ್ಶನಕ್ಕೆ ಸಾಕ್ಷಿ ಆಗ್ತಕ್ಕಂಥ ಕನ್ನಡದಲ್ಲಿ ತುಂಬ ಒಂದು ಆಸಕ್ತಿಯಿಂದ ನಾವು ಹೇಳಬಹುದು ಹಾಗೆಯೇ ಎಲ್ಲರ ಮಕ್ಕಳ ಮಕ್ಕಳು ಕೂಡ ಭಾಳ ತುಂಬ ಚುಕುವನದಿಂದ ಆಸಕ್ತಿಯಿಂದ ಅವರು ಹಾಡ್ತಕ್ಕಂಥ ಹಾಡಿನೊಂದಿಗೆ ಆ ಎಲ್ಲ ಮಕ್ಕಳು ಕೂಡ ಕೃಷಿಯನ್ನು ಅವರು ಕೂಡ ಧ್ವನಿಯನ್ನು ಸೇರುತ್ತಾ ಆ ಒಂದು ಎಲ್ಲ ಅಂಶಗಳನ್ನು ಕೂಡ ಮನಮುಟ್ಟುವ ರೀತಿಯಲ್ಲಿ ಅವರಿಗೆ ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ಕೊಟ್ಟಿದ್ದಕ್ಕಾಗಿ ಇಲಾಖಾ ಪರವಾಗಿ ಹಾಗೂ ಸರ್ಕಾರಿ ವಿಜಯಪ್ರಭೆ ಹಳೆ ಮುಂದಿನ ಒಂದು ನಮ್ಮ ಶಾಲೆ ಪ್ರವಾಸಿಗಳನ್ನು ಅವರು ಅತ್ಯಂತ ರುಚಿಕರವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿದ್ದಾ ಧನ್ಯವಾದಗಳು

अवधरी नली निरितु कुडा तम तारा ओमी बोबो पिली पारी बलगना जोड़ी स्तनगाटी न लंदु निमररा अवधरी नली निरितु कुडा

ೊಂದರು ಕನ್ನಡ ಕಾಡಿನಲ್ಲೊಂದರು ಮರ್ಗ ಒಂದು ನದಿಯಲ್ಲಿ ಇರುದಿದ್ದು ಉಂಡಿ ಇರುದಿದ್ದು ಉಂಡಸಾರ ಹೂವಿ ಪಾರ್ ಬಾರಿ ವ್ಯಾರಿ பாரிவாழ பதிவாளி பாரி பாரி திவாரி வாழ பாருவீ இது பாரி வாரி பாரிவாழ பாருவீ கண்டூர்

ನಂದೀಪುರ ಟ್ರಸ್ಟಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಒನ್ ಮ್ಯಾನ್ ಆಕೇಶದ ಒಂದು ಕಂಪನಿಯಲ್ಲಿ ನಡೆಸಿರುವುದು ಇದು ಒಳ್ಳೆಯ ಕಾರ್ಯಕ್ರಮ ಜೊತೆಗೆ ಮಕ್ಕಳಿಗೆ ವೈಜ್ಞಾನಿಕ ಚಿಂತನೆಯನ್ನು ಹೊರಗೆ ತಪ್ಪಿಸುವಂಥ ಒಂದು ಕಾರ್ಯಕ್ರಮ ಎಲ್ಲ ಮಕ್ಕಳಿಗೂ ಇದರಿಂದ ಒಂದು ವೈಜ್ಞಾನಿಕ ಚಿಂತನೆ ಬೆಳೀತದೆ ಜೊತೆಗೆ ಮಕ್ಕಳಿಗೆ ಹಾಡಿನ ಮುಖಾಂತರ ಗಣಿತದಲ್ಲಿ ಬರುವಂಥ ನದಿಗಳನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಭಾಳ ಒಂದು ಅನುಕೂಲ ಆಯಿತು ಜೊತೆಗೆ ಕೆಲವು ವೈಜ್ಞಾನಿಕವಾಗಿ ಏನು ರಹಸ್ಯ ಬಯಲು ಕಾರ್ಯಕ್ರಮ ಮಕ್ಕಳಿಗೆ ಒಂದು ರಹಸ್ಯವಾಗಿ ಏನು ಜಾಗವಂತ ಅದನ್ನು ಸುಲಭವಾಗಿ ಪಟ್ಟೆ ಹಚ್ಚಲಿಕ್ಕೆ ಮಕ್ಕಳಿಗೆ ಭಾಳ ಅನುಕೂಲ ಆಯಿತು ಮತ್ತು ಅವರಿಗೆ ಅರ್ಥವಾಯಿತು ಅಂತ ಹೇಳ್ಬೋದು ಸೊ ಈ ಒಂದು ಕಾರ್ಯಕ್ರಮ ಉತ್ತಮವಾಗಿಟ್ಟು ಎಲ್ಲ ಸಣ್ಣ ಮಕ್ಕಳಿಂದ ಹೈಸ್ಕೂಲ್ ಐಸ್ಕೂಲ್ ಮಕ್ಕಳಿಗೂ ಸಹ ಇದರಿಂದ ಉಪಯೋಗ ಆಗಿದೆ ಹೇಳ್ತಾರೆ ಹಲೋ ನನ್ನ ಹೆಸರು ರಮೇಶ್ ವಿಜ್ಞಾನ ಶಿಕ್ಷಕರವರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈ ದಿನ ಏನು ಈ ವರ್ಷ ಅಂತ ಹೇಳಿದ ನಮ್ಮ ಶಾಲೆಯಲ್ಲಿ ನಡೀತವರು ನಿಜವಾಗಿ ಮಕ್ಕಳಿಗೆ ಮನೋರಂಜನಾತ್ಮಕ ಮನೋರಂಜನಾತ್ಮಕವಾಗಿ ಸಂಗೀತ ಭಯವಾಗಿ ಕೂಡಿ ಬಂದು ತುಂಬಾ ಒಳ್ಳೆಯದು ಇನ್ನೂ ಸ್ವಲ್ಪ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡೇ ಇದರಲ್ಲಿ ಚೆನ್ನಾಗಿರುತ್ತೆ ಅಂದ್ಕೊಂಡಿನಿ ಏನಂತ ಅಂದ್ರೆ ಈ ಜಾತ್ರದಲ್ಲಿ ಕೆಲವು ಪವಾಡರಿಂದ ಬಯಲು ಅಂತೇಳಿ ಅವು ಭೂಲಿ ವಿಜ್ಞಾನ ಆಧಾರಿತವಾಗಿರ್ತವೆ ಅಂತ ಪವಾಡರದಿಂದ ಬಯಲು ಅನ್ನ ಕೆಲವು ಅವು ಜಾತ್ರಕ್ಕೆ ಬರ್ತವೆ ಅಂಥವುಗಳನ್ನ ಇನ್ನೂ ಸೇರ್ಪಡೆ ಮಾಡಿ ಅವುಗಳ ಒಂದು ಹಿನ್ನೆಲೆ ಅದರಲ್ಲಿ ಆಗಿರತಕ್ಕಂಥ ವಿಜ್ಞಾನವನ್ನು ಹೊರಟಂದ್ರೆ ಮಕ್ಕಳಿಗೆ ಈ ಅದರ ಬಗ್ಗೆ ಗೊತ್ತಾಗುತ್ತೆ ಇತ್ತೀಚಿನ ದಿನಗಳಲ್ಲಿ ಈ ಮೂಢನಂಬಿಕೆಗಳಂತಕ್ಕಂಥ ಸಮಾಜದ ಬೇರೆ ಆ ಮೂಢನಂಬಿಕೆಗಳ ಹಿಂದೆ ಈ ಮಂತ್ರತಂತ್ರಗಳಿದ್ದಾವೆ ಆ ಮಂತ್ರತಂತ್ರಗಳ ಹಿಂದೆ ಆಗಿರ್ತಕ್ಕಂಥ ವಿಧಾನವನ್ನ ಈ ಪವಾಡ ರಾಜ್ಯಭೆಯಲ್ಲಿ ಮೂಲಕ ಅವನ್ನ ತೋರಿಸ್ಕೊಡ್ಬೇಕು ತಮ್ಮ ಒಂದು ಈ ಜಾಸ್ತಿನಲ್ಲಿ ಅಂತ ಒಂದು ಪವಾಡ ರಾಜ್ಯಪಲೆಯನ್ನು सेसी साल कंदा धन्यवाद మ్యాచ్ మ్యాచ్ ఒళ్ళు సందర్శే అదే అదొక తంత్ర అంతా అతంత్ర అంతకంత మాత్రం కాదు బాడ పైలు ధన్యవాదాలు

to our channel and do not forget to press the bell icon.